ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಧೃತರಾಷ್ಟ್ರನ ಧೃತರಾಷ್ಟ್ರನ ಪರಿಚಾರಕರು ಶೈತ್ಯೋಪಚಾರವನ್ನು ಮಾಡಿ ಮೆಲ್ಲಗೆ ಅವನಿಗೆ ಮೂರ್ಛೆ ತಿಳಿಯುವಂತೆ ಮಾಡಿದುದು. ತಿರುಗಿ ಸಂಜಯನನ್ನು ಕುರಿತು ಧೃತರಾಷ್ಟ್ರನ ಪ್ರಶ್ನೆಗಳು ಎಂಬ ಹತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಧೃತರಾಷ್ಟ್ರನು ಸಂಜಯನಿಗೆ ಹೇಳುತ್ತಾ ತನ್ನ ಮಕ್ಕಳ ಜಯದಲ್ಲಿ ಸಂಪೂರ್ಣ ನಿರಾಶನಾಗಿ ಹಾಗೆಯೇ ಪ್ರಜ್ಞೆ ತಪ್ಪಿ ನೆಲದ ಮೇಲೆ ಬಿದ್ದು ಬಿಟ್ಟನು. ಹೀಗೆ ಮೂರ್ಛಿತನಾಗಿ ಬಿದ್ದ ಧೃತರಾಷ್ಟ್ರನನ್ನು ನೋಡಿ ಅವನ ಪರಿಚಾರಿಕೆಯರು ತಟ್ಟನೆ ಹೋಗಿ ಅತಿ ಶೀತಲವಾದ ಸುಗಂಧದ ತೀರ್ಥವನ್ನು ತಂದು ಅವನ ಕಣ್ಣಿಗೂ ತಲೆಗೂ ಚಿಮುಕಿಸಿದರು. ಕುರುಕುಲದ ರಾಜಸ್ತ್ರೀಯರೆಲ್ಲ ಆ ಧೃತರಾಷ್ಟ್ರನ ಸುತ್ತಮುತ್ತಲೂ ಗುಂಪುಗೂಡಿ ಅವನ ಮೈಯನ್ನು ಕೈಯಿಂದ ಮೆಲ್ಲಗೆ ಒತ್ತಿದರು. ಆಮೇಲೆ ಆ ವೃದ್ಧ ರಾಜನನ್ನು ಮೆಲ್ಲಗೆ ಮೇಲಕ್ಕೆತ್ತಿ ಸುಖಾಸನದಲ್ಲಿ ತಂದು ಮಲಗಿಸಿದರು. ಎಲ್ಲರ ಕಣ್ಣುಗಳಲ್ಲಿಯೂ ಧಾರೆ ಧಾರೆಯಾಗಿ ನೀರು ಸುರಿಯುತ್ತಿತ್ತು. ಆಗ ಧೃತರಾಷ್ಟ್ರನು ಪ್ರಜ್ಞೆಯಿಲ್ಲದೆ ಬಹಳ ಹೊತ್ತಿನವರೆಗೆ ನಿಶ್ಚೇಷ್ಟನಾಗಿಯೇ ಇದ್ದನು. ಸ್ತ್ರೀಯರು ಅವನ ಸುತ್ತಲೂ ನಿಂತು ಬೀಸಣಿಗೆಯಿಂದ ಬೀಸುತ್ತಿದ್ದರು. ಕೊನೆಗೆ ಮೆಲ್ಲಗೆ ಅವನಿಗೆ ಮೂರ್ಛೆ ತಿಳಿದಂತಾಯಿತು. ಆಗಲೂ ಅವನ ಅಂಗಾಂಗಗಳು ನಡುಗುತ್ತಿದ್ದವು. ಆಮೇಲೆ ಧೃತರಾಷ್ಟ್ರನು ಕುಗ್ಗಿದ ಕಂಠದಿಂದ ಸಂಜಯನನ್ನು ಕುರಿತು, ಸಂಜಯ, ತನ್ನ ತೇಜಸ್ಸಿನ ಅಂಧಕಾರವನ್ನು ನೀಗಿಸುತ್ತಾ ಬರುವ ಉದಯ ಸೂರ್ಯನಂತೆ ದ್ರೋಣನನ್ನು ಎದುರಿಸಿ ಯುದ್ಧಕ್ಕೆ ಬರುತ್ತಿದ್ದ ಧರ್ಮರಾಜನನ್ನು ಮುಂದೆ ಬಾರದಂತೆ ತಡೆಯಲು ಯತ್ನಿಸಿದ ನಮ್ಮ ಕಡೆಯ ವೀರರಾರು? ಹೆಣ್ಣಾನೆಗಾಗಿ ಆಸೆಪಟ್ಟು ಬರುವ ಮದದಾನೆಯು ಇದಿರಾನೆಯನ್ನು ಕಂಡು ಕೋಪಗೊಂಡು ವೇಗದಿಂದ ಬರುವಂತೆ ದ್ರೋಣನಿಗೆ ಎದಿರಾಗಿ ಬರುತ್ತಿದ್ದ ಆ ಅಜಾತ ಶತ್ರುವನ್ನು ದ್ರೋಣನಿಂದ ತಪ್ಪಿಸಿದವರಾರು? ಆ ಧರ್ಮರಾಜನು ಪುರುಷ ಶ್ರೇಷ್ಠನು, ಮಹಾವೀರ್ಯವುಳ್ಳವನು, ತಾನೊಬ್ಬನೇ ಯುದ್ಧದಲ್ಲಿ ಅನೇಕ ವೀರರನ್ನು ಕೊಲ್ಲತಕ್ಕವನು, ತನ್ನ ಕ್ರೂರ ದೃಷ್ಟಿಯಿಂದಲೇ ದುರ್ಯೋಧನನ ಸೈನ್ಯವನ್ನೆಲ್ಲ ದಹಿಸಬಲ್ಲವನು, ಮಹಾಧೈರ್ಯಶಾಲಿ, ನೋಟದಿಂದಲೇ ವೈರಿಗಳನ್ನು ಕೊಲ್ಲತಕ್ಕವನು, ಜಯದಲ್ಲಿ ದೃಢವಾದ ನಂಬಿಕೆಯುಳ್ಳವನು, ಮಹಾಧನುರ್ಧರನು, ಯುದ್ಧದಲ್ಲಿ ಹಿಂಜರಿಯದವನು, ಜಿತೇಂದ್ರಿಯನು, ಬಹುಜನ ಸಮ್ಮತನು. ಅವನನ್ನು ದ್ರೋಣನಿಂದ ತಡೆಯುವುದಕ್ಕಾಗಿ ನಡುವೆ ಬಂದ ಶೂರರಾರು? ಅದಿರಲಿ, ಭೀಮನೇನು ಸಾಮಾನ್ಯನೇ? ಅವನು ಶತ್ರು ಸೈನ್ಯದಲ್ಲಿ ಮಹಾದ್ಭುತ ಕಾರ್ಯಗಳನ್ನು ನಡೆಸತಕ್ಕವನು, ಮಹಾಬಲಾಢ್ಯನು, ಮಹಾಕಾಯನು, ಮಹೋತ್ಸಾಹವುಳ್ಳವನು, ಸಾವಿರ ಆನೆಗಳ ಬಲವುಳ್ಳವನು. ಅಂತಹ ಭೀಮನು ವೇಗದಿಂದ ದ್ರೋಣನನ್ನು ಎದುರಿಸಿ ಬಂದಾಗ ಅವನನ್ನು ತಡೆಯಲು ಬಂದ ಶೂರರು ಯಾರು? ಅದು ಹಾಗಿರಲಿ, ಮಹಾವೀರ್ಯವುಳ್ಳವನು, ಮೇಘದಂತೆ ಗಂಭೀರಾಕಾರನು ಆದ ಅರ್ಜುನನು ದ್ರೋಣನಿಗೆ ಎದುರಾದಾಗ ಅವನನ್ನು ಎದುರಿಸಲು ಬಂದ ನಮ್ಮ ಕಡೆಯ ವೀರರು ಯಾರು? ಪ್ರಬಲವಾದ ಸಿಡಿಲನ್ನು ಉಗುಳುತ್ತಿರುವ ಮಹಾಮೇಘದಂತೆಯೂ ದೊಡ್ಡ ವರ್ಷವನ್ನು ಕರೆಯುತ್ತಿರುವ ಇಂದ್ರನಂತೆಯೂ ಆ ಅರ್ಜುನನು ಪರಂಪರೆಯಾಗಿ ತೀವ್ರ ಬಾಣಗಳನ್ನು ವರ್ಷಿಸತಕ್ಕವನು. ತನ್ನ ತಲಶಬ್ದದಿಂದಲೂ ರಥನೇಮಿ ಧ್ವನಿಯಿಂದಲೂ ದಿಕ್ಕುಗಳನ್ನೆಲ್ಲ ಮೊಳಗಿ ಸುತ್ತಿರುವನು ದಿಕ್ಕುಗಳನ್ನೆಲ್ಲ ಮೊಳಗಿಸುತ್ತಿರುವನು.
ಧನುಸ್ಸೆಂಬ ಮಿಂಚಿನ ಕಾಂತಿಯಿಂದಲೂ, ರಥಸಮೂಹಗಳೆಂಬ ಮೇಘಗಳಿಂದಲೂ, ನೇಮಿಧ್ವನಿ ಎಂಬ ಗುಡುಗಿನಿಂದಲೂ, ಶರಶಬ್ದಗಳೆಂಬ ಘೋಷಗಳಿಂದಲೂ, ಮನೋವೇಗಕ್ಕಿಂತಲೂ ಶೀಘ್ರವಾದ ಗತಿಯಿಂದಲೂ, ರಕ್ತವೆಂಬ ವರ್ಷಧಾರೆಯಿಂದಲೂ ಕೂಡಿದ ಆ ಅರ್ಜುನ ಮೇಘವು ದಿಕ್ಕುಗಳನ್ನೆಲ್ಲ ರಕ್ತಧಾರೆಯಿಂದ ತೇಲಿಸುವಂತೆಯೂ, ಅಲ್ಲಲ್ಲಿ ಸತ್ತು ಬಿದ್ದ ಮನುಷ್ಯ ದೇಹದಿಂದ ನೆಲವನ್ನೆಲ್ಲ ಹರಡುವಂತೆಯೂ, ಭಯಂಕರ ಧ್ವನಿಯಿಂದ ದುರ್ಯೋಧನಾದಿಗಳ ಮೇಲೆ ಗರಿಗಟ್ಟಿದ ತೀಕ್ಷ್ಣ ಬಾಣಗಳನ್ನು ಪ್ರಯೋಗಿಸುತ್ತಾ ಬರುವಾಗ ಗಾಂಡೀವಧಾರಿಯಾದ ಆ ಅರ್ಜುನನನ್ನು ನೋಡಿ ನಮ್ಮವರ ಮನಸ್ಸು ಹೇಗೆದ್ದಿತು. ವಾನರ ಧ್ವಜವುಳ್ಳ ಆ ಅರ್ಜುನನು ತನ್ನ ಬಾಣಗಳಿಂದ ಆಕಾಶವನ್ನೆಲ್ಲ ತುಂಬುತ್ತಾ ಬರುವಾಗ ಅವನನ್ನು ನೋಡುತ್ತಿದ್ದ ನಮ್ಮವರ ಸ್ಥಿತಿ ಏನಾಯಿತು? ಅವನ ಗಾಂಡೀವ ಧ್ವನಿಯಿಂದಲೇ ನಮ್ಮ ಕಡೆಯ ಸೈನ್ಯವೆಲ್ಲ ನಷ್ಟವಾಗಲಿಲ್ಲವಷ್ಟೇ. ಆ ಧನಂಜಯನ ಭಯಂಕರವಾದ ಆರ್ಭಟಕ್ಕೆ ನಮ್ಮವರ ಪ್ರಾಣಗಳು ಹೋಗಲಿಲ್ಲವಷ್ಟೇ. ಬಿರುಗಾಳಿಯು ಮೇಘಗಳನ್ನು ತೂರುವಂತೆ ತನ್ನ ಬಾಣಗಳಿಂದಲೇ ಶತ್ರುರಾಜರನ್ನೆಲ್ಲ ತೂರಿಬಿಡುವ ಆ ಗಾಂಡೀವಧಾರಿಯನ್ನು ಯುದ್ಧದಲ್ಲಿ ಎದುರಿಸಿ ಸಹಿಸಬಲ್ಲವನು ಯಾವನು? ಆ ಅರ್ಜುನನ ಹೆಸರನ್ನು ಕೇಳಿದಾಗಲೇ ಎಲ್ಲ ಜನರ ಎದೆಯು ಒಡೆದು ಹೋಗುವುದು, ಶತ್ರು ಸೈನ್ಯಗಳೆಲ್ಲ ನಡುಗುವವು, ವೀರರೆಲ್ಲರೂ ಭಯದಿಂದ ತತ್ತರಿಸುವರು. ಹೀಗಿರುವಾಗ ನಮ್ಮವರಲ್ಲಿ ನಿರ್ಭಯವಾಗಿ ಆ ಅರ್ಜುನನಿಗೆ ಎದೆಗೊಟ್ಟು ನಿಂತವರಾರು? ಆ ಆಗ ಭಯದಿಂದ ಆ ದ್ರೋಣನನ್ನು ಬಿಟ್ಟು ಓಡಿಹೋದ ಅಲ್ಪಬುದ್ಧಿಗಳಾರು? ಧೈರ್ಯಗೆಡದೆ ಅರ್ಜುನನಿಗೆ ಎದಿರಾಗಿ ನಿಂತು ತಮ್ಮ ದೇಹಗಳನ್ನು ಒಪ್ಪಿಸಿ ಮೃತ್ಯುವಿಗೆ ಈಡಾದವರಾರು? ಆ ಅರ್ಜುನನು ಅಮಾನುಷರೆನಿಸಿದ ನಿವಾತ ಕವಚಾದಿಗಳನ್ನು ಜಯಿಸಿದವನು. ನಮ್ಮವರಲ್ಲಿ ಅವನ ಪರಾಕ್ರಮ ವೇಗವನ್ನು ಸಹಿಸಬಲ್ಲವನು ಯಾವನೊಬ್ಬನೂ ಇಲ್ಲ. ಆಹಾ, ಅವನ ಗಾಂಡೀವ ಘೋಷವು ವರ್ಷಾಕಾಲದ ಮೇಘಧ್ವನಿಗೆ ಸಮಾನವಾದುದು. ಸಾಕ್ಷಾತ್ ವಿಶ್ವಕ್ಸೇನನೇ ಅವನಿಗೆ ಸಾರಥಿ. ಧನಂಜಯನೆನಿಸಿದ ತಾನೇ ರಥದಲ್ಲಿ ಕುಳಿತು ಯುದ್ಧ ಮಾಡತಕ್ಕವನು. ಅಂತಹವನನ್ನು ಜಯಿಸಲು ದೇವಾಸುರರಿಂದಲೂ ಸಾಧ್ಯವಲ್ಲವೆಂದೇ ನನಗೆ ತೋರುವುದು. ಇದರ ಮೇಲೆ ಆ ನಕುಲನೇನು ಸಾಮಾನ್ಯನೇ? ಅವನು ಸುಕುಮಾರನಾದರೂ ಶೂರನು, ಮಧ್ಯ ಯೌವನವುಳ್ಳವನು, ನೋಡುವವರಿಗೆ ಆಶೆಯನ್ನು ಹುಟ್ಟಿಸತಕ್ಕ ರೂಪಾತಿಶಯವುಳ್ಳವನು, ಧೀಮಂತನು, ಯುದ್ಧದಲ್ಲಿ ಮಹಾನಿಪುಣನು, ಸತ್ಯ ಪರಾಕ್ರಮಿ. ಅವನು ತನ್ನ ವೀರವಾದದಿಂದಲೇ ಸೈನಿಕರನ್ನು ನಡುಗಿಸುತ್ತಾ ದ್ರೋಣನಿಗೆ ಎದಿರಾಗಿ ಬಂದಾಗ ನಮ್ಮ ಕಡೆಯ ಯಾವ ಶೂರರು ಅವನನ್ನು ತಡೆದರು? ಅವನ ತಮ್ಮನಾದ ಸಹದೇವನು ಕೂಡ ಯುದ್ಧದಲ್ಲಿ ಕೋಪಗೊಂಡ ಸರ್ಪಕ್ಕೆ ಸಮಾನನು, ಇತರರಿಗೆ ದುರ್ಜಯನು, ಉತ್ತಮ ವ್ರತವುಳ್ಳವನು, ಅಮೋಘ ಬಾಣಗಳುಳ್ಳವನು, ಅಕಾರ್ಯಕ್ಕೆ ಲಜ್ಜಿಸತಕ್ಕವನು, ಪರಾಜಯವಿಲ್ಲದವನು. ಅಂತಹ ಸಹದೇವನು ದ್ರೋಣನನ್ನು ಎದುರಿಸಿ ಬಂದಾಗ ನಮ್ಮ ಕಡೆಯಲ್ಲಿ ಅವನನ್ನು ತಡೆದ ಶೂರರಾರು? ಹಿಂದೆ ಯಾವನು ಸೌವೀರ ರಾಜನ ದೊಡ್ಡ ಸೈನ್ಯವನ್ನೆಲ್ಲ ನಿಗ್ರಹಿಸಿ ಸರ್ವಾಂಗ ಸುಂದರಿಯಾದ ಭೋಜಕನ್ಯೆಯನ್ನು ತಂದು ತನಗೆ ಪಟ್ಟಮಹಿಷಿಯನ್ನಾಗಿ ಮಾಡಿಕೊಂಡನು, ಆ ಸಾತ್ಯಕಿಯಲ್ಲಿ ಸತ್ಯ, ಧೈರ್ಯ, ಶೌರ್ಯ, ಬ್ರಹ್ಮಚರ್ಯಗಳೆಂಬ ಸಮಸ್ತ ಗುಣಗಳು ಯಾವಾಗಲೂ ಸ್ಥಿರವಾಗಿರುವವು.
ಅವನು ಮಹಾಬಲಾಢ್ಯನು, ಸತ್ಯಕರ್ಮವುಳ್ಳವನು, ಎಂತಹ ಸ್ಥಿತಿಯಲ್ಲಿಯೂ ಎದೆಗುಂದದವನು, ಯುದ್ಧದಲ್ಲಿ ಶ್ರೀಕೃಷ್ಣನಿಗೆ ಸಮಾನನು, ಯಾದವರಲ್ಲಿ ಆ ಕೃಷ್ಣನಿಗೆ ಎರಡನೆಯವನು, ಅರ್ಜುನನ ಉಪದೇಶದಿಂದ ಧನುರ್ವಿದ್ಯೆಯಲ್ಲಿ ಮೇಲೆನಿಸಿದವನು, ಶಸ್ತ್ರಾಸ್ತ್ರಗಳಲ್ಲಿ ಅರ್ಜುನನಿಗೆ ಸಾಟಿಯಾದವನು, ವೃಷ್ಣಿಗಳೊಳಗೆಲ್ಲ ಮೇಲೆನಿಸಿದವನು, ಎಲ್ಲ ಧನುರ್ಧಾರಿಗಳ ನಡುವೆ ಶೂರಾಗ್ರಣಿ ಎನಿಸಿದವನು, ಅಸ್ತ್ರಗಳಲ್ಲಿ ಯಶಸ್ಸಿನಲ್ಲಿ ಪರಾಕ್ರಮದಲ್ಲಿ ಪರಶುರಾಮನಿಗೆ ಸಮಾನನು, ಮಹಾಧೀಮಂತನು, ಉತ್ತಮವಾದ ಬ್ರಹ್ಮಾಸ್ತ್ರವು ಅವನಲ್ಲಿ ಸಿದ್ಧವಾಗಿರುವುದು. ತ್ರೈಲೋಕ್ಯಕ್ಕೂ ಶ್ರೀಕೃಷ್ಣನು ಹೇಗೋ ಹಾಗೆ ಸಮಸ್ತ ಗುಣಗಳಿಗೂ ಆ ಸಾತ್ಯಕಿಯು ಮೇಲೆನಿಸಿರುವನು. ದೇವತೆಗಳಿಗೂ ತಡೆಯಲು ಸಾಧ್ಯವಾದ ಆ ಸಾತ್ಯಕಿಯನ್ನು ಎದುರಿಸಿ ನಿಂತ ಶೂರರಾರು? ಅದರ ಮೇಲೆ ಆ ಕಡೆಯಲ್ಲಿ ದೃಷ್ಟದ್ಯುಮ್ನಾದರೂ ಸಾಮಾನ್ಯನಲ್ಲ. ಅವನು ಪಾಂಚಾಲ ಕುಲಕ್ಕೆ ಪ್ರಧಾನನು, ಮಹಾವೀರ್ಯನು, ಕುಲದಲ್ಲಿಯೂ ಕಾರ್ಯದಲ್ಲಿಯೂ ತೇಜಸ್ಸಿನಲ್ಲಿಯೂ ಅಸಮಾನನು. ಅವನು ಅರ್ಜುನನ ಹಿತಕ್ಕಾಗಿಯೂ ನನ್ನ ಅನರ್ಥಕ್ಕಾಗಿಯೂ ಜನ್ಮವನ್ನೆತ್ತಿದವನು. ಇಂದ್ರ ವರುಣ ಯಮ ಕುಬೇರಾದಿಗಳಿಗೂ ಸೂರ್ಯನಿಗೂ ಸಮಾನನು, ಮಹಾರಥನು. ಅವನು ತನ್ನ ಪ್ರಾಣಗಳನ್ನು ಲಕ್ಷ್ಯ ಮಾಡದೆ ದ್ರೋಣನ ಮೇಲೆ ಕೈಯೆತ್ತಿ ಬಂದಾಗ ನಮ್ಮ ಕಡೆಯಲ್ಲಿ ಅವನನ್ನು ತಡೆದ ಶೂರರಾರು? ಚೇದಿ ದೇಶದ ವೀರರಲ್ಲಿ ತಾನೊಬ್ಬನೇ ಆ ಗುಂಪನ್ನು ಬಿಟ್ಟು ಪಾಂಡವರ ಕಡೆಗೆ ಸೇರಿದ ದೃಷ್ಟಕೇತುವು ದ್ರೋಣನನ್ನು ಎದುರಿಸಿ ಬಂದಾಗ ಅವನನ್ನು ತಡೆದ ನಮ್ಮ ಕಡೆಯ ಶೂರರಾರು? ಪರಾಂತ ದೇಶದ ದ್ವಾರದಲ್ಲಿ ಯಾವ ವೀರನು ಪ್ರಬಲನಾ ಪ್ರಬಲರಾದ ಅನೇಕ ರಾಜಪುತ್ರರನ್ನು ತಡೆದನೋ ಆ ಕೇತುಮಂತನು ದ್ರೋಣನನ್ನು ಎದುರಿಸಿ ಬಂದಾಗ ಅವನನ್ನು ತಡೆದವರಾರು? ಯಾವನು ಸ್ತ್ರೀ ಪುರುಷರ ಗುಣ ಅವಗುಣಗಳೆರಡನ್ನೂ ಸ್ವತಃ ಅನುಭವಿಸಿಲ್ಲವೋ, ಯಾಜ್ಞಸೇನ ಪುತ್ರರಾದ ಆ ಶಿಖಂಡಿಯು ಎಂತಹ ಯುದ್ಧದಲ್ಲಿಯೂ ಎದೆಗುಂದದವನು. ಮಹಾತ್ಮನಾದ ದೇವವ್ರತನ ಅಂದರೆ ಭೀಷ್ಮನ ಮರಣಕ್ಕೆ ಮುಖ್ಯ ಕಾರಣನಾದ ಅಂತಹ ಶಿಖಂಡಿಯು ದ್ರೋಣನನ್ನು ಎದುರಿಸಿದಾಗ ಅವನನ್ನು ತಡೆದವರಾರು? ಯಾವನಲ್ಲಿ ಅರ್ಜುನನಿಗಿಂತಲೂ ಅಧಿಕವಾದ ವೀರ ಗುಣಗಳುಂಟು, ಯಾವನು ಸತ್ಯಕ್ಕೂ ಬ್ರಹ್ಮಚರ್ಯಕ್ಕೂ ನಿತ್ಯಾಶ್ರಯನು, ಸರ್ವಾಸ್ತ್ರಗಳು ಯಾವನಿಗೆ ಸ್ವಾಧೀನವಾಗಿದ್ದವೋ ಅಂತಹ ಅಭಿಮನ್ಯುವು ಬಾಯಿ ತೆರೆದ ಕಾಲಾಂತಕನಂತೆ ದ್ರೋಣನನ್ನು ಎದುರಿಸಿ ಬರುವಾಗ ನಮ್ಮ ಕಡೆಯಲ್ಲಿ ಅವನನ್ನು ತಡೆದ ಶೂರರಾರು? ಆ ಅಭಿಮನ್ಯುವು ವೀರ್ಯದಲ್ಲಿ ವಾಸುದೇವನಿಗೂ, ಬಲದಲ್ಲಿ ಧನಂಜಯನಿಗೂ, ತೇಜಸ್ಸಿನಲ್ಲಿ ಸೂರ್ಯನಿಗೂ, ಬುದ್ಧಿಯಲ್ಲಿ ಬೃಹಸ್ಪತಿಗೂ ಸಮಾನನು. ಆದರೆ ವಯಸ್ಸಿನಲ್ಲಿಯೂ ಪ್ರಜ್ಞೆಯಲ್ಲಿಯೂ ತರುಣನು, ಶತ್ರುವೀರರನ್ನು ಧ್ವಂಸ ಮಾಡತಕ್ಕವನು. ಅಂತಹ ಸುಭದ್ರಾ ಕುಮಾರನು ದ್ರೋಣನನ್ನು ಎದುರಿಸಿ ಬಂದಾಗ ನಮ್ಮವರ ಮನಸ್ಸು ಹೇಗಿದ್ದಿತು? ಸಮುದ್ರದ ಕಡೆಗೆ ಹೋಗುವ ನದಿಗಳಂತೆ ಪುರುಷ ಶ್ರೇಷ್ಠರಾದ ದ್ರೌಪದಿಯ ಮಕ್ಕಳೈವರು ವೇಗದಿಂದ ದ್ರೋಣನನ್ನು ಎದುರಿಸಿ ಬಂದಾಗ ಅವರನ್ನು ತಡೆದ ಶೂರರಾರು?
ಈ ಉಪಪಾಂಡವರು ಬಾಲ್ಯದಲ್ಲಿ ಹನ್ನೆರಡು ವರ್ಷಗಳವರೆಗೆ ತಮ್ಮ ಬಾಲಕ್ರೀಡೆಗಳನ್ನೆಲ್ಲ ಬಿಟ್ಟು ಮಹಾವ್ರತವನ್ನು ಹಿಡಿದು ಭೀಷ್ಮನಲ್ಲಿ ಅಸ್ತ್ರವಿದ್ಯಾಭ್ಯಾಸಕ್ಕಾಗಿ ವಾಸಿಸುತ್ತಿದ್ದವರು. ಇದಲ್ಲದೆ ದೃಷ್ಟದ್ಯುಮ್ನನ ಮಕ್ಕಳಾದ ಕ್ಷತ್ರಂಜಯ, ಕ್ಷತ್ರದೇವ, ಕ್ಷತ್ರವರ್ಮರೆಂಬ ಮೂವರು ವೀರರು ದ್ರೋಣನನ್ನು ಎದುರಿಸಿ ಬಂದಾಗ ಅವರನ್ನು ತಡೆದವರಾರು? ವೃದ್ಧಕ್ಷೇಮನು ವೃದ್ಧಕ್ಷೇಮನ ಮಗನಾದ ಅನಾದೃಷ್ಟಿ ಎಂಬುವನು ಕಳಿಂಗ ದೇಶದ ಕನ್ಯೆಯರನ್ನು ಯುದ್ಧದಲ್ಲಿ ಸಾಧಿಸಿ ತಂದವನು, ಯಾವ ಯುದ್ಧಕ್ಕೂ ಎದೆಗುಂದದವನು. ಅವನು ದ್ರೋಣನನ್ನು ಎದುರಿಸಿ ಬಂದಾಗ ಅವನನ್ನು ತಡೆದವರಾರು? ಯಾವನನ್ನು ವೃಷ್ಣಿಗಳು ಯುದ್ಧಕಾಲದಲ್ಲಿ ನೂರು ಮಂದಿ ವೀರರಿಗಿಂತಲೂ ಪ್ರಬಲನೆಂದು ಭಾವಿಸಿರುವರು, ಅಂತಹ ಮಹಾಧನುರ್ಧಾರಿಯಾದ ಚೇಕಿತಾನನು ದ್ರೋಣನನ್ನು ಎದುರಿಸಿ ಬಂದಾಗ ಅವನನ್ನು ತಡೆದವರಾರು? ಕೇಕಯ ದೇಶದ ಐದು ಮಂದಿ ಸಹೋದರರು ಪರಮ ಧರ್ಮಜ್ಞರು, ಸತ್ಯ ಪರಾಕ್ರಮವುಳ್ಳವರು. ಅವರ ಆಯುಧಗಳು, ಧ್ವಜಗಳು, ಕವಚಗಳು ಇಂದ್ರಗೋಪವೆಂಬ ಹುಳುಗಳಿಗೆ ಸಮಾನವಾಗಿ ರಕ್ತವರ್ಣವಾಗಿ ಕಾಣತಕ್ಕವು. ಅವರು ಪಾಂಡವರಿಗೆ ತಾಯಿಯ ತಂಗಿಯ ಕುಮಾರರು. ಯಾವಾಗಲೂ ಪಾಂಡವರಿಗೆ ಜಯವನ್ನೇ ಹಾರೈಸತಕ್ಕವರು. ಅವರೆಲ್ಲರೂ ಒಂದಾಗಿ ದ್ರೋಣನನ್ನು ಕೊಲ್ಲುವುದಕ್ಕೆ ಬಂದಾಗ ನಮ್ಮ ಕಡೆಯಲ್ಲಿ ಅವರನ್ನು ತಡೆದ ವೀರರಾರು? ಯಾವನನ್ನು ವಾರಣಾವತದಲ್ಲಿ ಅನೇಕ ರಾಜರು ಬಹಳ ಪ್ರಯತ್ನದಿಂದ ಆರು ತಿಂಗಳವರೆಗೆ ಎದುರಿಸಿ ಯುದ್ಧ ಮಾಡಿದರೂ ಜಯಿಸಲಾರದೆ ಹೋದರು. ಧನುರ್ಧಾರಿಗಳಲ್ಲಿ ಶ್ರೇಷ್ಠನು, ಸತ್ಯಸಂಧನು, ಮಹಾಬಲನು ಆದ ಆ ಯುಯುತ್ಸುವು ದ್ರೋಣನನ್ನು ಎದುರಿಸಿದಾಗ ಅವನನ್ನು ತಡೆದವರಾರು? ಹಿಂದೆ ವಾರಾಣಸಿಯಲ್ಲಿ ಮಹಾರಥನೆನಿಸಿದ ಕಾಶಿರಾಜಪುತ್ರನು ಕೇವಲ ಸ್ತ್ರೀಲೋಲನಾಗಿರುವುದನ್ನು ಕಂಡು ಅವನನ್ನು ಭಲ್ಲದಿಂದ ಎರಿದು ಯಾವನು ರಥದಿಂದ ಕೆಡಹಿದನೋ ಆ ದೃಷ್ಟದ್ಯುಮ್ನನು ಪಾಂಡವರಿಗೆ ಮುಖ್ಯಮಂತ್ರಿಯಾಗಿರತಕ್ಕವನು. ಮಹಾಧನುರ್ಧರನು ದ್ರೋಣವಧಕ್ಕಾಗಿಯೂ ದುರ್ಯೋಧನನ ಅನರ್ಥಕ್ಕಾಗಿಯೂ ಸೃಷ್ಟಿಸಲ್ಪಟ್ಟವನು. ಅವನು ಯುದ್ಧದಲ್ಲಿ ನಮ್ಮ ಕಡೆಯ ಯೋಧರನ್ನೆಲ್ಲ ತನ್ನ ಬಾಣಜ್ವಾಲೆಗಳಿಂದ ದಹಿಸುತ್ತಾ ಸೈನ್ಯವನ್ನು ಭೇದಿಸಿಕೊಂಡು ದ್ರೋಣನನ್ನು ಕೊಲ್ಲಲು ಬಂದಾಗ ಅವನನ್ನು ತಡೆಯಬಲ್ಲ ಶೂರರು ನಮ್ಮಲ್ಲಿ ಯಾರೂ ಇರಲಿಲ್ಲವೇ? ದ್ರುಪದನ ತೊಡೆಯ ಮೇಲೆಯೇ ಬೆಳೆದು ಅಸ್ತ್ರಜ್ಞರಲ್ಲಿ ಮೇಲೆನಿಸಿದ ಶಿಖಂಡಿಯ ಮಗನಾದ ಶಸ್ತ್ರಗುಪ್ತನು ದ್ರೋಣನನ್ನು ಎದುರಿಸುವಾಗ ಅವನನ್ನು ತಡೆದವರಿಲ್ಲವೇ? ಯಾವನು ಈ ಭೂಮಿಯನ್ನೆಲ್ಲ ಚರ್ಮದಂತೆ ಸುರುಳಿಸುತ್ತಿದ್ದನೋ, ಆ ತನ್ನ ರಥಘೋಷದಿಂದಲೇ ಯಾವನು ಪ್ರಬಲ ಶತ್ರುಗಳನ್ನೆಲ್ಲ ಕೊನೆಗಾಣಿಸುತ್ತಿದ್ದನೋ ಅಂತಹ ಮಹಾರಥನಾದ ಉಶೀನರ ರಾಜನು ಅಂದರೆ ಶ್ವೇತನು ಉತ್ತಮವಾದ ಅನ್ನ ಪಾನ ದಕ್ಷಿಣಗಳ ಸಮೃದ್ಧಿಯುಳ್ಳ ಹತ್ತು ಅಶ್ವಮೇಧಗಳನ್ನು ನಡೆಸಿದವನು, ಪ್ರಜೆಗಳನ್ನು ಮಕ್ಕಳಂತೆ ಪ್ರೇಮದಿಂದ ಪಾಲಿಸಿದವನು, ನಿರರ್ಗಳವಾದ ಹಲವು ಯಾಗಗಳನ್ನು ನಡೆಸಿದವನು. ಅವನು ಯಾಗದಲ್ಲಿ ಕೊಟ್ಟ ದಕ್ಷಿಣಗಳ ರಾಶಿಯಿಂದ ಗಂಗಾ ಪ್ರವಾಹವೇ ತಡೆದು ಹೋಯಿತೆಂದು, ಅವನು ದಾನ ಮಾಡಿದ ಗೋವುಗಳ ಸಂಖ್ಯೆಯು ಗಂಗಾ ತೀರದಲ್ಲಿರುವ ಮರಳುಗಳ ಸಂಖ್ಯೆಯಷ್ಟು ಅಸಂಖ್ಯಾತವಾದುದೆಂದು, ಇಂತಹ ಯಾಗಕರ್ಮಗಳನ್ನು ಹಿಂದೆ ಮಾಡಿದವರು ಮುಂದೆ ಮಾಡತಕ್ಕವರು ಇಲ್ಲವೆಂದು, ಸ್ಥಾವರ ಜಂಗಮ ಪ್ರಪಂಚಗಳಲ್ಲಿ ಅಂತಹ ಬೇರೊಬ್ಬನು ಹಿಂದೆ ಹುಟ್ಟಿದುದನ್ನಾಗಲಿ ಮುಂದೆ ಹುಟ್ಟುವುದನ್ನಾಗಲಿ ನಾವು ನೋಡಲಾರೆವೆಂದು, ಶಿಬಿಕುಮಾರನಾದ ಆ ಉಶೀನರ ಉಶೀನರಾಜನು ವಹಿಸಿದ ಭಾರವನ್ನು ಮತ್ತೊಬ್ಬನು ವಹಿಸಲಾರನೆಂದು, ಅವನು ಹೊಂದತಕ್ಕ ಸದ್ಗತಿಯನ್ನು ಬೇರೆ ಯಾವ ಮನುಷ್ಯರು ಪಡೆಯಲಾರರೆಂದು ದೇವತೆಗಳೇ ಕೊಂಡಾಡುವರು. ಅಂತಹವನ ಮೊಮ್ಮಗನಾದ ಶೈಬ್ಯನು ಬಾಯನ್ನು ತೆರೆದ ಯಮನಂತೆ ದ್ರೋಣನಿಗೆ ಎದಿರಾಗಿ ಬರುವಾಗ ಅವನನ್ನು ತಡೆದವರಾರು? ಮತ್ಸ್ಯ ದೇಶದ ವಿರಾಟನು ತನ್ನ ಕಡೆಯ ರಥಿಕರೊಡನೆ ದ್ರೋಣನನ್ನು ಎದುರಿಸಿ ಬಂದಾಗ ಅವನನ್ನು ತಡೆದ ನಮ್ಮ ಕಡೆಯ ಶೂರನಾರು? ಸಂಜಯ, ಇವರೆಲ್ಲರೂ ಹಾಗಿರಲಿ. ವೃಕೋದರನಿಂದ ಹುಟ್ಟಿದ ಆ ಘಟೋತ್ಕಚನನ್ನು ನೆನೆಸಿಕೊಂಡರೆ ನನಗೆ ಮಹತ್ತಾದ ಭಯವಾಗುವುದು. ಅವನು ಮಾಯಾವಿಯಾದ ರಾಕ್ಷಸನು, ಮಹಾಬಲಪರಾಕ್ರಮವುಳ್ಳವನು. ಅವನು ತನ್ನ ನನ್ನ ಮಕ್ಕಳನ್ನೆಲ್ಲ ನಿರ್ಮೂಲ ಮಾಡಿ ಪಾರ್ಥರಿಗೆ ಜಯವನ್ನು ಕೊಡಿಸಬೇಕೆಂದೇ ಆತುರಗೊಂಡಿರುವನು. ಆ ಘಟೋತ್ಕಚನು ದ್ರೋಣನನ್ನು ಎದುರಿಸಿದಾಗ ಅವನನ್ನು ತಡೆದವರಾರು? ಇವರಲ್ಲದೆ ಇನ್ನೂ ಅನೇಕ ಮಹಾವೀರರು ಪಾಂಡವರ ಪ್ರಯೋಜನಕ್ಕಾಗಿ ತಮ್ಮ ಪ್ರಾಣಗಳನ್ನಾದರೂ ಒಪ್ಪಿಸಲು ಸಿದ್ಧರಾಗಿರುವರು. ಲೋಕದಲ್ಲಿ ಅವರಿಗೆ ದುರ್ಜಯವಾದುದು ಯಾವುದೊಂದೂ ಇಲ್ಲ. ಇದು ಮಾತ್ರವಲ್ಲ, ಪುರುಷೋತ್ತಮನೆನಿಸಿದ ಶ್ರೀಕೃಷ್ಣನೇ ಅವರಿಗೆ ಕ್ಷೇಮಚಿಂತಕನಾಗಿರುವನು. ಹೀಗಿರುವಾಗ ಅವರಿಗೆ ಪರಾಜಯವೆಂಬುದೆಲ್ಲಿ? ಆ ಕೃಷ್ಣನು ತ್ರೈಲೋಕ್ಯನಾಥನು, ತ್ರೈಲೋಕ್ಯಕ್ಕೂ ಗುರು, ಶಾಶ್ವತನು. ಆ ನಾರಾಯಣನೇ ಆಗಿನ ಯುದ್ಧದಲ್ಲಿ ಪಾಂಡವರಿಗೆ ನಾಥನೆನಿಸಿರುವನು. ದೇವಸ್ವರೂಪಿಯಾಗಿ ದೇವಗಣಗಳುಳ್ಳವನಾಗಿರುವ ದೇವಗುಣ ದೇವಗುಣಗಳನ್ನು ಉಳ್ಳವನಾಗಿರತಕ್ಕ ಯಾವನ ದಿವ್ಯ ಕರ್ಮಗಳನ್ನು ಜ್ಞಾನಿಗಳೆಲ್ಲರೂ ಕೊಂಡಾಡುವರು, ಆ ಭಗವಂತನ ಅದ್ಭುತ ಕರ್ಮಗಳನ್ನೆಲ್ಲ ನಾನು ನನ್ನ ಮನಃಶಾಂತಿಗಾಗಿ ಕೀರ್ತಿಸಿ ಕೊಂಡಾಡುವೆನು, ಕೇಳು ಎಂದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.